ನಿವೇದಿತಾ ಗೌಡಗೆ ನಿಜಕ್ಕೂ ಆಗಿದ್ದು ಏನು? ಅವಳು ಇನ್ನಿಲ್ವಾ? ಹೌದು, ಫೋಟೋದಲ್ಲಿ ಕುಸಿದು ಬಿದ್ದಿದ್ದು ಯಾಕೆ? ಹಾಗಾದ್ರೆ ಏನಾಗಿದೆ? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸಿದ್ರೆ, ನಿವೇದಿತಾ ಗೌಡ ಮೊನ್ನೆ ಒಂದು ದೊಡ್ಡದೊಂದು ರೀಲನ್ನು ಮಾಡ್ತಿದ್ರು. ಆ ರೀಲನ್ನು ಮಾಡಬೇಕಾದ್ರೆ ಎಲ್ಲ ಭಯಂಕರ ಟಿ ಶರ್ಟ್ನ ಎಕ್ಸ್ಪೋಸನ್ನು ಕೂಡ ಮಾಡ್ತಿದ್ರು. ಆ ಎಕ್ಸ್ಪೋಸನ್ನು ನೋಡಿ ಸಾಕಷ್ಟು ಜನ ನೆಟಿಗರು ಇದ್ರ ಬಗ್ಗೆ ಕಮೆಂಟ್ ಕೂಡ ಮಾಡಿದ್ರು. ನಿವೇದಿತಾ ಗೌಡಗೆ ಇಷ್ಟೊಂದು ಶೋ ಆಫ್ ಮಾಡೋದಕ್ಕೆ, ಪ್ಲಾಸ್ಟಿಕ್ ಸರ್ಜರಿ ಈ ಲೆವೆಲ್ಗೂ ಮಾಡಿಸ್ತಾರೆ ಅಂತಲೂ ಕೂಡ ಕೇಳ್ತಿದ್ರು. ಇನ್ನು ಇದೆಲ್ಲ ಆದ ನಂತರ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಅಲ್ಲೇ ಕುಸಿದು ಬೀಳ್ತಾರೆ. ಕುಸಿದು ಬಿದ್ದುಬಿಟ್ಟು ತಕ್ಷಣ ಎದ್ದೇಳ್ತಾರೆ. ನಾನು ಸುಮ್ಮನೆ ತಮಾಷೆ ಮಾಡಿದ್ದು, ನೋಡೋಣ ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನಿವೇದಿತಾ ಗೌಡ ಜೋರಾಗಿ ನಗ್ತಾರೆ. ಹೌದು, ನಿವೇದಿತಾ ಗೌಡ ಡೈವರ್ಸ್ ಕೊಟ್ಟ ಮೇಲೆ ತಲೆಗೆರೆ ಕೆಟ್ಟೋಗ್ಬಿಡ್ತಾರೆ ಹುಡುಗಿಗೆ ಅಂತೇಳಿ ಸಾಕಷ್ಟು ಜನ ಅಂತಿದ್ರೆ, ಮತ್ತಷ್ಟು ಜನ ಈ ಲೆವೆಲ್ಗೂ ಪ್ಲಾಸ್ಟಿಕ್ ಸರ್ಜರಿ ಎದೆಯ ಭಾಗಕ್ಕೆ ಮಾಡಿಸ್ತಾರೆ ಅಂತ ಕೂಡ ಮತ್ತಷ್ಟು ಜನ ಪ್ರಶ್ನೆಗಳು ಕೂಡ ಮಾಡ್ತಿದ್ದಾರೆ. ಒಂದು ರೀತಿ ಹೇಳಬೇಕು ಅಂದರೆ ಚಂದನ್ ಶೆಟ್ಟಿ ಜೀವನದಲ್ಲಂತೂ ನಿವೇದಿತಾ ಗೌಡ ಇನ್ನಿಲ್ಲವಾಗಿ ಹೋದ್ಲು ಅಂತ ಕೂಡ ಹೇಳ್ಬೋದು. ಹೌದು, ನಿವೇದಿತಾ ಗೌಡ ತುಂಬಾ ಅದ್ಭುತವಾದಂಥ ಮಾತುಗಾರಿಕೆಯನ್ನು ಕಲಿತಿದ್ದವಳು. ಅಣ್ಣ ಅಂದುಕೊಂಡವನ್ನೇ ಮದುವೆ ಆದಳು. ಮದುವೆ ಆದ ನಂತರ ಡೈವರ್ಸ್ ಕೂಡ ಕೊಟ್ಟರು. ಸದ್ಯ ಅದಕ್ಕೆ ನಾನಾ ಕಾರಣಗಳಿದೆ ಅಂತಲೂ ಕೂಡ ಮತ್ತಷ್ಟು ಕೆಲವರು ಹೇಳ್ತಾರೆ.